ನಾನೇ ನಾನೇ.
ದಯಮಾಡಿ ಅಲ್ಲಿ ನಿಂತಿರ್ತಕ್ಕಂಥ ಸಹಕಾರಿ ಬಂಧುಗಳು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಚೇರ್ಗಳಲ್ಲಿ ಕುತ್ಕೋಬೇಕು ದಯವಿಟ್ಟು.
ದೋಳು ಹಸಿರು ಹುಲ್ಲಿನೋಳು, ಕೆಂಪು ಕಮಲದೋಳು ಹಸಿರು ಹುಲ್ಲಿನೋಳು. ಎಲ್ಲೆಲ್ಲೂ ನೋಡಿದರು ತಾಯಿ ರೂಪ, ಶಾರದಾ ದೇವಿಗೆ ವಂದಿಸುವೆವು, ನಾವು ಪೂಜಿಸುವೆವು, ನಾವು ಪೂಜಿಸುವೆವು, ನಾವು ಪೂಜಿಸುವೆವು.
ಪ್ರಾರ್ಥನೆ ಮಾಡಿದಂತ ಲತಾ ಮೇಡಮ್ ಅವರಿಗೆ ಧನ್ಯವಾದಗಳು.
ಬರೆದವರಿಗೆ ಕಾಯಬಾರದು, ಬಂದವರನ್ನು ನೋಯಿಸಬಾರದು, ಕೊಡುವವರನ್ನು ಕೇಳಬಾರದು, ಕೊಟ್ಟವರನ್ನು ಮರೆಯಬಾರದು. ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉದ್ಘಾಟನೆ ಮತ್ತು ಶಾಲೆಗೆರೆಯ ಸುಮಾರು 530 ಹಳ್ಳಿಗಳಿಗೆ ಕುಡಿಯುವ ಹೇಮಾವತಿ ನೀರು ಮತ್ತು 33 ಕೆರೆಗಳಿಗೆ ಎತ್ತಿನ ಹೊಳೆ ನೀರನ್ನು ತಂದಂತ ಧ್ವನಿ ಇಲ್ಲದವರಿಗೆ ಧ್ವನಿಗಾಗಿ ಹೋರಾಡುತ್ತಿರುವ ಅರಸೀಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯದ ಗೃಹ ಮಂಡಳಿಯ ಅಧ್ಯಕ್ಷರೂ ಆದ ಮಾನ್ಯ ಶ್ರೀ ಕೆ.ಎಂ. ಶಿವಲಿಂಗೇಗೌಡರವರು ಸಕಾಲಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಕಾರ್ಯಕ್ಕೆ ಹೋಗ್ಬಿಟ್ಟು ಆಗಮಿಸಿದರೆ ಅವರಿಗೆ ನಾನು ಗ್ರಾಮ ಪಂಚಾಯತಿ ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಮತ್ತು.